ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ. ಜಾಸ್ತಿ ಸಾಮಗ್ರಿ ಎಂತ ಕೂಡ ಬೇಡ, ಅಕ್ಕಿ ಬೇಡ, ಉದ್ದಿನ ಬೇಳೆ ಹಾಕದೆ ಮಾಡಿ ಇವತ್ತು ನಿಮಗೆ ತೋರಿಸ್ತೇನೆ, ಬೇಗ ಆಗ್ತದೆ ಕೂಡ. ನೋಡಿ, ಇದರಲ್ಲಿ ಒಂದು ಕಪ್ ಆಗುವಷ್ಟು ಬಾಂಬೆ ರವೆ ಉಂಟು ನೋಡಿ. ಮತ್ತೆ ನಿಮಗೆ ಚಿರೋಡಿ ರವೆ ಕೂಡ ತಗೊಳ್ಬೋದು, ಚಿಕ್ಕ ಇದ್ದದ್ದು ಯಾವ ರವೆ ಕೂಡ ಆಗ್ತದೆ ನೋಡಿ. ಈ ರೀತಿ ಉಂಟು ನೋಡಿ ಬಾಂಬೆ ರವೆ. ಒಂದು ಕಪ್ ತಗೊಂಡಿದ್ರೆ ಒಂದೊಂದು ಕಾಲು ಕೆ ಜಿ ಆಗ್ಬೋದು. ಚಿರೋಟಿ ರವನ್ನು ಸ್ವಲ್ಪ ತೊಳಿಬೇಕು, ಯಾಕಂದ್ರೆ ಅದು ಧೂಳೆಲ್ಲ ಇರ್ತದೆ ಅದರಲ್ಲಿ. ಸ್ವಲ್ಪ ತೊಳೆದು ಹಾಕೋದು ಒಳ್ಳೇದು, ಒಂದು ಎರಡು ಸಲ ತೊಳೆದು ನೀರು ತೆಗೆದ್ರೆ ಆಯಿತು. ಇದರಲ್ಲಿ ಮೊಸರುಂಟು, ಚಿಕ್ಕ ಒಂದು ಕಪ್ಪು. ಇದು ನಾನು ಮನೆಯಲ್ಲಿ ಮಾಡಿದ ಮೊಸರು, ನಿಮಗೆ ಪ್ಯಾಕೆಟ್ ಮೊಸರು ಕೂಡ ತಗೊಳ್ಬೋದು. ನೋಡಿ, ತೊಳೆದಿಟ್ಟ ರವಾಕ್ಕೆ ಹಾಕ್ತೇನೆ. ಮತ್ತೆ ಹುಳಿ ಮೊಸರು ಬೇಡ, ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡುವ. ಈ ಮೊಸರು ಚಂದ ಮಾಡಿ ಮಿಕ್ಸ್ ಆಗಬೇಕು ಈ ರವದಲ್ಲಿ. ರವಕ್ಕೆ ಮೊಸರೆಲ್ಲ ಹಾಕಿದ ನಂತರ ಒಂದು ಐದು ನಿಮಿಷ ನೆನೆಲಿಕ್ಕೆ ಇಡುವ. ರವ ನೆನೆಲಿಕ್ಕೆ ಇಟ್ಟು ಐದು ನಿಮಿಷ ಆಯಿತು. ತೆಂಗಿನ ತುರಿ ಹಾಕ್ಲಿಕ್ಕೆ ಉಂಟು. ರವ ಯಾವ ಕಪ್ಪಲ್ಲಿ ತಗೊಂಡಿದ್ದೇನೆ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ ನೋಡಿ. ಇಲ್ಲಿ ಮುಕ್ಕಾಲು ಕಪ್ಪು ತಗೊಂಡಿದ್ದೇನೆ. ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಬೋದು, ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು, ಸ್ವಲ್ಪ ಹೆಚ್ಚು ಕೂಡ ಹಾಕ್ಬೋದು. ನೋಡಿ, ಇದಕ್ಕೆ ನೀರು ಹಾಕದೆ ಗ್ರೈಂಡ್ ಮಾಡ್ತಾರೋ, ಯಾಕೆಂದರೆ ಇದು ನೀರು ನೀರುಂಟು ನೋಡಿ, ಮೊದಲೇ ನೀರು ನೀರುಂಟು. ನೀರೆಲ್ಲ ಇಲ್ಲದೆ ಸ್ವಲ್ಪ ನೀರು ಹಾಕಿದರೆ ಸಾಕು, ಜಾಸ್ತಿ ನೀರು ಹಾಕೋದು ಬೇಡ. ಈಗ ಇದನ್ನು ಗ್ರೈಂಡ್ ಮಾಡಿ ತರುವ. ಗ್ರೈಂಡ್ ಮಾಡಿ ಆಯಿತು. ಅದಕ್ಕೆ ಉಪ್ಪು ರುಚಿ ಬೇಕಾದಷ್ಟು ಉಪ್ಪು ಹಾಕುವ. ಒಂದು ಕಾಲು ಚಮಚ ಆಗುವಷ್ಟು ಅಡುಗೆ ಸೋಡಾ ಕೂಡ ಹಾಕುವ. ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಚಂದ ಮಾಡಿ ಮಿಕ್ಸ್ ಮಾಡಬೇಕು ನೋಡಿ. ಎಷ್ಟು ದಪ್ಪ ಬೇಕು ನೋಡಿ, ಜಾಸ್ತಿ ತೆಳುವು ಮಾಡೋದು ಬೇಡ. ನೋಡಿ, ನಿಮಗೆ ಬೇಕಿದ್ರೆ ಮಾತ್ರ ಅಡುಗೆ ಸೋಡಾ ಹಾಕಿ, ಇಲ್ಲದೆ ಹಾಕದೆ ಕೂಡ ಮಾಡ್ಲಿಕ್ಕೆ ಆಗ್ತದೆ. ತಕ್ಷಣ ತಕ್ಷಣ ಮಾಡೋದಿದ್ರೆ ಸ್ವಲ್ಪ ಸೋಡಾ ಹಾಕಿದ್ರೆ ಒಳ್ಳೆಯದು. ನೋಡಿ, ದೋಸೆ ಕಾವಲಿಡುವ, ನೀರು ದೋಸೆ ಕಾವಲಿದು. ನಿಮಗೆ ಬೇರೆ ಕಬ್ಬಿಣದ ಕಾವಲಿ ತಗೊಳ್ಬೋದು, ಇಲ್ಲ ನಾನ್ ಸ್ಟಿಕ್ ಕೂಡ ತಗೊಳ್ಬೋದು. ನೋಡಿ, ಕಾವಲಿ ಬಿಸಿ ಆಯ್ತು ನೋಡಿ. ಎಣ್ಣೆ ಅಥವಾ ತುಪ್ಪ ಹಚ್ಬೋದು. ಇದು ಎಲ್ಲೆಣ್ಣೆ ಹಚ್ಚೋದು ನಾನು ಕಾವಲಿಗೆ. ಸ್ವಲ್ಪ ಹಚ್ಚಿದ್ರೆ ಸಾಕು. ಸ್ವಲ್ಪ ಹಿಟ್ಟನ್ನು ಹಾಕಿದ್ರೆ ಆಯಿತು. ನೋಡಿ, ಇದು ಉದ್ದಿನ ದೋಸೆ ಹದ ಉಂಟಲ್ಲ, ಅಷ್ಟು ಹದ ಉಂಟು ಹಿಟ್ಟು. ನೋಡಿ, ಮುಚ್ಚಿಡುವ. ಮತ್ತೆ ಕಡಿಮೆ ಉರಿಯಲ್ಲಿ ಬೇಯಿಸಿ. ಇದು ಜಾಸ್ತಿ ಆಯ್ತು ನೋಡಿ, ಜಾಸ್ತಿ ಬೆಂಕಿ ಆದ್ರೆ ಕಪ್ಪಾಗ್ತದೆ. ಎಷ್ಟು ಕಣ್ಣು ಕಣ್ಣು ಬಿದ್ದೆ ನೋಡಿ. ಮಗುಚಿ ಬೇಕಿದ್ರೆ ಹಾಕ್ಬೋದು, ಹಾಕ್ಬಂತ ಇಲ್ಲ. ನೋಡಿ, ಕಪ್ಪಾಗ್ಲ. ಬೆಂಕಿಯನ್ನು ಸ್ವಲ್ಪ ಕಡಿಮೆ ಇಟ್ಟದ್ದು, ಜಾಸ್ತಿ ಇಟ್ಟರೆ ಕಪ್ಪಾಗ್ತದೆ.
ನೋಡಿ ಕೋಳಿ ನೋಡಿ ಇಲ್ಲಿ ತಿನ್ಲಿಕ್ಕೆ ಬಂತು ನೋಡಿ ದೋಸೆ ಆಗುವಾಗಲೇ. ಎರಡನೇ ಸಲ ಅದು ದೋಸೆ ಹಾಕುವ. ಜಾಸ್ತಿ ದೊಡ್ಡದು ಮಾಡುದು, ಚಿಕ್ಕ ಚಿಕ್ಕ ಸಾಕಾದ, ಮತ್ತೆ ದೊಡ್ಡದು ಕೂಡ ಮಾಡ್ಬೋದು. ಇದು ಸ್ವಲ್ಪ ದೊಡ್ಡದು ನೋಡಿ. ಉದ್ದಿನ ದೋಸೆ ನಾವು ಮಾಡ್ತೇವಲ್ಲ ಅದೇ ರೀತಿ ಮಾಡಿದ್ರೆ ಆಯ್ತು. ಮುಚ್ಚಳವನ್ನು ತಕ್ಷಣ ಮುಚ್ಚೋದು ಬೇಡ, ಅಂದ್ರೆ ಸ್ವಲ್ಪ ಕಣ್ಣು ಕಣ್ಣು ಬಿದ್ದ ನಂತರ ಮುಚ್ಚಿದ್ರೆ ಆಯ್ತು. ಎಲ್ಲ ದೋಸೆ ಮಾಡಿ ಆಯ್ತು ನೋಡಿ. ಸ್ವಲ್ಪ ಆದದ್ದು ಮಾತ್ರ, ನಾನು ಸ್ವಲ್ಪ ರವಾ ತಕೊಂಡಿದ್ದೆಲ್ಲ ಹಾಗೆ ಸಾಫ್ಟಾಗಿ ಉಂಟು. ಕಣ್ಣು ಕಣ್ಣು ನೋಡಿ ಎಷ್ಟು ಕಣ್ಣು ಉಂಟು ನೋಡಿ. ಬೇಗ ಆಗ್ತದೆ ಕೂಡ ನಿಮಗೆ. ಸ್ವಲ್ಪ ಅರ್ಜೆಂಟ್ ಅವರಿಗೆ ಈ ರೀತಿ ಮಾಡ್ಬೋದು. ಜಾಸ್ತಿ ಬೆಂಕಿ ಆದರೆ ಸ್ವಲ್ಪ ಕಪ್ಪಾಗ್ತದೆ ನೋಡಿ, ಇಲ್ಲಾಂದರೆ ಬೇಗ ಆಗ್ತದೆ, ಕಪ್ಪು ಆಗುದಿಲ್ಲ. ಎಷ್ಟು ಚಂದ ಉಂಟು ನೋಡಿ. ಬೆಳಿಗ್ಗೆಯಿಂದ ಸಂಜೆವರೆಗೂ ಗಟ್ಟಿ ಆಗುದಿಲ್ಲ, ಇದೇ ರೀತಿ ಇರ್ತದೆ. ಈಗ ತುಂಡು ಮಾಡಿ ತೋರಿಸ್ತೇನೆ ನಿಮಗೆ ನೋಡಿ. ಎಷ್ಟು ಬೇಗ ದೋಸೆ ಆಯ್ತು ನೋಡಿ, ಬೇಗ ಆಗ್ತದೆ ಕೂಡ. ಎಲ್ಲಿಯಾದ್ರೂ ಅರ್ಜೆಂಟ್ ಇದ್ರೆ ಈ ರೀತಿ ದೋಸೆ ಮಾಡ್ಬೋದು. ನೀವು ಸಹ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ.